ನಮಸ್ಕಾರ ಎಲ್ಲರಿಗೂ, ನೀವು ಕೇಳ್ತಾ ಇದ್ದೀರಾ ಪ್ರೇಮಕಥೆ ನಿಮ್ಮ ಜೊತೆ ವಿತ್ ಕನ್ನಡತಿ. ಇದು ಶ್ರೀಗೌರಿ ಕಥೆಯ ಮುಂದುವರೆದ ಭಾಗ. ಇದೇ ಮೊದಲ ಬಾರಿಗೆ ನೀವು ನನ್ನ ಚಾನಲ್ನಲ್ಲಿ ಕತೆ ಕೇಳ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆ ಕತೆ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಎಂದಿನಂತೆ ಗೌರಿ ಬೆಳಿಗ್ಗೆ ಎಲ್ಲರಿಗಿಂತ ಮುಂಜಾನೆ ಎದ್ದು ಮನೆ ಅಂಗಳದಲ್ಲೇ ಗುಡಿಸಿ ಚಂದದ ರಂಗೋಲಿ ಬಿಡಿಸುತ್ತಾ ಕುಳಿತಿದ್ದಳು. ಜಾಗಿಂಗ್ ಮುಗಿಸಿ ಬಂದ ಶ್ರೀಕಾಂತ್ ಸುಮ್ಮನೆ ಅವಳ ಹಿಂದೆ ನಿಂತು ಅವಳ ಕೈಯನ್ನೇ ನೋಡುತ್ತಿದ್ದ. ಸ್ನಾನ ಮಾಡಿ ತಲೆಗೆ ಕಟ್ಟಿದ್ದ ಬಟ್ಟೆ ಆ ಟವಲ್ಗೆ ಕಾಂಪಿಟೇಷನ್ ಕೊಡುತ್ತಿದ್ದ ಗೌರಿಯ ಮುಂಗುರುಳು, ಅದಕ್ಕೂ ಸೆಡ್ಡು ಹೊಡೆಯುತ್ತಿದ್ದ ಅವಳ ರಂಗೋಲಿ ಮೆಟ್ಟಿದ ಕೈಗಳು. ಅವಳು ಕೂದಲು ಸರಿ ಮಾಡಿಕೊಳ್ಳುತ್ತಾ ತನ್ನ ಕಣ್ಣುಬ್ಬಿನ ಮೇಲೆ ರಂಗೋಲಿ ಮೆತ್ತಿದ್ದವು. ಅದರ ಅರಿವಿಲ್ಲದೆ ಅವಳು ತಲ್ಲೀನಳಾಗಿ ರಂಗೋಲಿ ಬಿಡಿಸುತ್ತಿದ್ದಳು. ಅವಳ ಈ ಚಂದದ ಮುಖದ ಆಕರ್ಷಣೆಯನ್ನು ಯಾರಿಂದಲೂ ತಪ್ಪಿಸಿಕೊಳ್ಳಲು ಆಗದ ಸೌಂದರ್ಯ ಅವಳದ್ದು. ಶ್ರೀಕಾಂತ್ ತುಂಬ ಸುಂದರವಾದ ಬಟ್ಟೆಗಳನ್ನೇ ತಂದಿದ್ದ. ಆದರೆ ಅವುಗಳು ಗೌರಿಗೆ ಹಾಕಿದ ಮೇಲೆ ಮತ್ತಷ್ಟು ಸುಂದರವಾಗಿ ಕಾಣುತ್ತಿದ್ದವು. ಅವಳನ್ನೇ ನೋಡುತ್ತಾ ನಿಂತಿದ್ದ ಶ್ರೀಕಾಂತ್. ಅವಳ ಹಿಂದೆ ಶ್ರೀಕಾಂತ್ ಇರುವುದು ತಿಳಿಯದೆ ರಂಗೋಲಿ ಬಿಡಿಸಿ ಮುಗಿಸಿದ ಗೌರಿ ಎದ್ದು ಹಿಂದೆ ತಿರುಗಿದಂತೆ ಶ್ರೀಕಾಂತ್ಗೆ ಗುದ್ದಿದಳು. ಇಬ್ಬರ ಹಣೆಗೆ ಡಿಕ್ಕಿ ಹೊಡೆದಂತೆ ಆಯಿತು. ಇನ್ನೇನು ಗೌರಿ ಬೀಳುವಳು ಎನ್ನುವಷ್ಟರಲ್ಲಿ ಶ್ರೀಕಾಂತ್ ಅವಳನ್ನು ಬಳಸಿ ಹಿಡಿದ. ಇಬ್ಬರ ಮುಖ ಹತ್ತಿರಕ್ಕೆ, ಅಂದರೆ ಇಬ್ಬರ ಶ್ವಾಸ ಒಬ್ಬರಿಗೆ ಇನ್ನೊಬ್ಬರಿಗೆ ಫೀಲ್ ಮಾಡುವಷ್ಟು ಹತ್ತಿರಕ್ಕೆ ನಿಂತಿದ್ದರು. ಸಾಹೇಬ್ರೆ, ಅದು ನೀವು ಬಂದಿದ್ದು ನೋಡಿಲ್ಲ ಎನ್ನುತ್ತಾ ತಡವಡಿಸಿದಳು ಗೌರಿ. ಗೌರಿಯ ಮಾತನ್ನು ಇಗ್ನೋರ್ ಮಾಡಿದ ಶ್ರೀಕಾಂತ್ ತನ್ನ ಕೈಬೆರಳಿನಿಂದ ಅವಳ ಮುಂಗುರುಳನ್ನು ಸರಿಸಿ ಕಣ್ಣುಬ್ಬಿಗೆ ಅಂಟಿದ್ದ ಬಣ್ಣವನ್ನು ನಿಧಾನವಾಗಿ ಒರೆಸಿದನು. ಗೌರಿಗೆ ಒಂದು ಕ್ಷಣ ಕರೆಂಟ್ ಪಾಸ್ ಆದ ರೀತಿ ಫೀಲ್ ಆಯಿತು. ಏನೂ ಮಾತನಾಡದೆ ಅವನನ್ನೇ ನೋಡುತ್ತಿದ್ದಳು. ಅವನೂ ಸಹ ಅವಳ ಮೋಹದಲ್ಲಿ ತಲ್ಲೀನನಾದಂತೆ ಕಾಣುತ್ತಿದ್ದ. ಅವನು ಯಾರೊಂದಿಗೂ ಇಷ್ಟು ಸನಿಹದಿಂದ ನೋಡಿರಲಿಲ್ಲ. ಗೌರಿ ಎಷ್ಟು ಸುಂದರಳೋ ಅಷ್ಟೇ ಸಜ್ಜನಳೂ ಹೌದು ಎಂಬುದು ಶ್ರೀಕಾಂತ್ಗೆ ಅರಿವಿತ್ತು. ಅವನು ಇತ್ತೀಚೆಗೆ ಅವಳಲ್ಲಿ ಕಳೆದು ಹೋಗುತ್ತಿದ್ದ. ಇದ್ದಕ್ಕಿದ್ದಂತೆ ಅಜ್ಜಿಯ ದನಿ ಕೇಳಿದ ಗೌರಿ, "ಹಾಂ ಅಜ್ಜಿ, ಬರ್ತಿದ್ದೀನಿ" ಎಂದಳು. ಶ್ರೀಕಾಂತ್ ಗೌರಿಯ ಮಾತಿಗೆ ತನ್ನ ಕೈ ಸಡಿಲಿಸಿದ. ಗೌರಿ ರಂಗೋಲಿ ಬಣ್ಣಗಳನ್ನು ಹಿಡಿದು ಒಳಗೆ ಓಡಿದಳು. ಶ್ರೀಕಾಂತ್ ಅವಳನ್ನೇ ನೋಡುತ್ತಾ ತನ್ನ ತಲೆಯ ಹಿಂಬದಿಗೆ ಕೈ ಇಡುತ್ತಾ ಏನಾಯ್ತು ಶ್ರೀಕಾಂತ್ ಎಂದುಕೊಂಡನು. ಗೌರಿ ತಿಂಡಿ ತಯಾರಿ ಮಾಡಿ ಎಲ್ಲರನ್ನೂ ಕರೆದಳು. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ಮಾಡುವಾಗ ಅಜ್ಜಿ, ಇವತ್ತು ನನಗೆ ತಿಂಡಿ ಬೇಡ ಮಗಳೇ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎನ್ನುತ್ತಾ ಹೋದರು.
ಅಜ್ಜಿ ಇರಿ ಇರಿ, ನಾನು ನಿಮಗೆ ಅಲ್ಲೇ ಡ್ಯೂಟಿಗೆ ಹೋಗುವಾಗ ಡ್ರಾಪ್ ಕೊಡ್ತೀನಿ ಎನ್ನುತ್ತಾ ಹೊರಟನು ಶ್ರೀಕಾಂತ್. ಗೌರಿ ಮತ್ತು ನಿಖಿಲ್, ಹರ್ಷ ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ಹರ್ಷ, ಅತ್ತಿಗೆ ಏನೇ ಹೇಳಿ ನಿಮ್ಮ ಕೈಯಲ್ಲಿ ಅದ್ಭುತ ಅಡಗಿದೆ, ತಿಂಡಿ ಮಾತ್ರ ಸೂಪರ್ ಎಂದಾಗ ನಿಖಿಲ್ ಜೊತೆ ಸೇರಿ, ಹೌದು ಗೌರಿ, ಮೊದಲೆಲ್ಲ ನಾನು ಕಾಲೇಜ್ ಕ್ಯಾಂಟೀನ್ನಲ್ಲಿ ಊಟ ಮಾಡ್ತಿದ್ದೆ. ಟಿಫನ್ ಬಾಕ್ಸ್ ತೆಗೆದುಕೊಂಡೋಗೋರ್ಯಾರು ಅಂತ ಅನ್ನಿಸುತ್ತಿತ್ತು. ಆದರೆ ಈಗ ನಿನ್ನ ಅಡುಗೆ ತಿಂದಮೇಲೆ ಕ್ಯಾಂಟೀನ್ ಊಟ ರುಚಿನೇ ಅನಿಸಲ್ಲ ಎಂದನು. ಈ ಮಾತು ಕೇಳಿ ಮುಗುಳ್ನಕ್ಕ ಗೌರಿ, ಅಯ್ಯೋ ನೀವು ಇಷ್ಟೆಲ್ಲ ಹೊಗಳೋ ಹಾಗೆ ಏನು ಅಡುಗೆ ಮಾಡಲ್ಲ ನಾನು, ನೀವು ಸುಮ್ಮನೆ ವಿನಾಕಾರಣ ಹೊಗಳ್ತಿದ್ದೀರಾ ಎಂದಳು ಊಟದ ತಟ್ಟೆ ಹಿಡಿದು ಊಟ ಬಡಿಸಿಕೊಳ್ಳುತ್ತಾ. ಅಯ್ಯೋ ಹಾಗೇನೂ ಹೊಗಳೋದಿಲ್ಲ ಅತ್ತಿಗೆ, ನಿಮ್ಮ ಟ್ಯಾಲೆಂಟ್ ನಿಮಗೇ ಗೊತ್ತಿಲ್ಲ ಎಂದನು ಹರ್ಷ. ಅದಕ್ಕೆ ನಿಖಿಲ್, ಮತ್ತೆ ನೀವು ಕಾಲೇಜ್ಗೆ ಹೋದ್ಮೇಲೆ ನಾವು ನಿಮ್ಮ ಅಡುಗೆನ ಮಿಸ್ ಮಾಡ್ಕೋತಿದ್ದೀವಿ ಎಂದನು ಚಿಕ್ಕ ಮಗುವಿನಂತೆ. ಅದನ್ನು ಕೇಳಿ ಶಾಕ್ ಆದಂತೆ ಗೌರಿ, ಯಾಕೆ ನನ್ನನ್ನು ಹಾಸ್ಟೆಲಿಗೆ ಸೇರಿಸ್ತಾರಾ ಎಂದಳು. ಅಯ್ಯೋ ಇಲ್ಲ, ಆದರೆ ನೀನೇ ಕಾಲೇಜ್ಗೆ ಹೋಗಬೇಕಲ್ವಾ, ನಿನಗೇನೆ ಅಡುಗೆ ತಿಂಡಿ ಮಾಡೋಕೆ ಟೈಮ್ ಸಿಗುತ್ತೆ ಎನ್ನುವಾಗ, ಇಲ್ಲ ಅಣ್ಣ, ಎಲ್ಲ ಕೆಲಸ ಮಾಡಿಯೇ ಕಾಲೇಜಿಗೆ ಹೋಗ್ತೀನಿ, ಅಷ್ಟೆಲ್ಲ ಯೋಚನೆ ಮಾಡಬೇಡಿ ಎಂದಳು ಗೌರಿ. ಮೂವರು ಸ್ವಲ್ಪ ಹೊತ್ತು ಹರಟೆ ಹೊಡೆದರು. ನಂತರ ಗೌರಿ ಸ್ವಲ್ಪ ಕಾಳುಗಳನ್ನು ಬಿಸಿಲಿಗೆ ಹಾಕಬೇಕೆಂದು ಹೊರಗೆ ನಡೆದಳು. ಅವಳು ನೆಲದ ಮೇಲೆ ಮಂಡಿಯೂರಿ ಕಾಳುಗಳನ್ನು ಬಿಸಿಲಿಗೆ ಒಣಹಾಕುತ್ತಿದ್ದಳು. ಮನೆ ಮುಂದೆ ಒಂದು ಮರೂನ್ ಬಣ್ಣದ ಕಾರ್ ಬಂದು ನಿಂತಿತ್ತು. ಅದರೊಳಗಿಂದ ಕೆಳಗೆ ಒಂದು ಸುಂದರ ಹುಡುಗಿ ಇಳಿದಳು. ಗೌರಿಗಿಂತ ಸ್ವಲ್ಪ ಹೈಟ್ ಜಾಸ್ತಿ ಇತ್ತು. ಇನ್ನೂ ಬೆಳ್ಳಗೆ ಇದ್ದಳು. ನೋಡಿದರೆ ಅವಳಿಗಿಂತ ವಯಸ್ಸಿನಲ್ಲಿ ದೊಡ್ಡವಳು ಎನಿಸುತ್ತಿತ್ತು ಮತ್ತು ಅವಳು ತುಂಬ ಓದಿದ್ದಾಳೆ ಎಂದು ಗೋಚರಿಸುತ್ತಿತ್ತು. Red shirt, jeans, high heels ಹಾಕಿ ಶ್ರೀಕಾಂತ್ ಮನೆ ಕಡೆ ಬಂದಳು. ಬಂದವಳೇ ಅಲ್ಲೇ ಕುಳಿತಿರುವ ಗೌರಿಯನ್ನು ನೋಡದೆ ಮನೆ ಒಳಗೆ ಹೊರಟಳು. ಗೌರಿ ಅವಳ ಹಿಂದೆಯೇ ಯಾರೆಂಬುದಂತೆ ತಿಳಿಯಲು ಹಿಂದೆ ನಡೆದಳು. ಅದು ಚೈತ್ರ. ಚೈತ್ರ ಮನೆಯ ಒಳಗಡೆ ಹುಡುಕಿದಂತೆ ಶ್ರೀಕಾಂತ್ ಶ್ರೀಕಾಂತ್ ಎನ್ನುತ್ತಾ ಅವನ ರೂಮ್ ಕಡೆ ನಡೆದಳು. ಗೌರಿ ಅಜ್ಜಿಯನ್ನು ಹೊರತುಪಡಿಸಿ ಮತ್ಯಾರೂ ಅವನ ರೂಮ್ ಒಳಗೆ ಹೋಗಿದ್ದು ನೋಡೇ ಇರಲಿಲ್ಲ. ಹಾಗಾಗಿ ತಕ್ಷಣ ಹಲೋ ಮೇಡಮ್, ಯಾರು ನೀವು ಎನ್ನುತ್ತಾ ಅವಳ ಹಿಂದೆ ನಡೆದಳು ಗೌರಿ. ಗೌರಿಯ ಧ್ವನಿ ಕೇಳಿ ಚೈತ್ರ ಯಾರು ಎಂಬಂತೆ ತಲೆ ಹಿಂದೆ ಮಾಡಿ ಕಣ್ಣು ಸಣ್ಣಗೆ ಮಾಡಿ, ನೀನ್ಯಾರು? ನನ್ನನ್ನೇ ನಾನು ಶ್ರೀಕಾಂತ್ ಮನೆಯಲ್ಲಿ ನೀನ್ಯಾರು ಅಂತಿದ್ದೀಯಲ್ಲ ಎಂದಳು ಕೊಬ್ಬಿನಿಂದ. ನಾನು ಗೌರಿ ಎಂದವಳಿಗೆ ತಾನು ಯಾರು ಎಂಬುದು ಹೇಳಲು ಅವಳಿಗೂ ತಿಳಿಯದಂತೆ ಅನ್ನಿಸಿತ್ತು. ಅಷ್ಟರಲ್ಲೇ ಮಾತು ನಿಲ್ಲಿಸಿದಳು. ನೀನು ಗೌರಿ ಆದ್ರೇನು ಗಂಗೆ ಆದರೆ ನನಗೇನಾಗಬೇಕು? ಶ್ರೀಕಾಂತ್ ಮನೆಯಲ್ಲಿ ನಿನಗೇನು ಕೆಲಸ, ಅದು ಮೊದಲು ಹೇಳು ಎಂದಳು ತನ್ನದೇ ಮನೆಯಲ್ಲಿ ನೀನ್ಯಾಕೆ ಬಂದಿರುವೆ ಎನ್ನುವಂತೆ. ಗೌರಿಗೆ ಚೈತ್ರಾಳ ಮಾತಿನ ಟೋನ್ ನೋಡಿ ಗಾಬರಿಯಾದಂತೆ ನಿಂತಿದ್ದಳು. ಅವಳ ತಂಗಿ ಅವಳನ್ನು ಇದೇ ರೀತಿ ಮಾತನಾಡಿಸುತ್ತಿದ್ದಳು. ಸುಮ್ಮನೆ ಅವಳನ್ನೇ ನೋಡುತ್ತಾ ನಿಂತಿರುವಷ್ಟರಲ್ಲಿ ನಿಖಿಲ್ ಅಲ್ಲಿಗೆ ಬಂದು, ಹಾಯ್ ಚೈತ್ರ ಅಕ್ಕ, ಹೇಗಿದ್ದೀಯಾ? ತುಂಬ ದಿನಗಳಿಂದ ಬಂದಿರಲಿಲ್ಲ ಎಂದನು ಒಂದಿಷ್ಟು ಕೆಣಕುವಂತೆ. ಚೈತ್ರ, ಹಾ ನಿಖಿಲ್, ನಾನು 2 ವೀಕಿಂದ ಬೆಂಗಳೂರಿಗೆ ಹೋಗಿದ್ದೆ ಎಂದಾಗ, ಮತ್ತೆ ಯಾಕೆ ಬಂದ್ರಿ ಎನ್ನುತ್ತಾ ನೀರಿನ ಬಾಟಲ್ ಹಿಡಿದು ಬಂದನು ಹರ್ಷ.
ಚೈತ್ರ ಮುಖದಲ್ಲಿ ಸಿಟ್ಟು ಬಂದಿತ್ತು. ಆದರೂ ನಾಟಕದ ನಗು ನೀಡಿ, ಏನಿಲ್ಲ, ಕೆಲಸ ಮುಗೀತು ಅದಕ್ಕೆ ಬಂದೆ. ಎಲ್ಲಿ ಶ್ರೀಕಾಂತ್ ಎನ್ನುತ್ತಾ ಅವನ ರೂಮ್ ಕಡೆ ಕಣ್ಣಾಡಿಸುತ್ತಾ ನೋಡುತ್ತಾ ಕೇಳುತ್ತಿದ್ದಳು. ಅಣ್ಣನ? ಅಣ್ಣ ಡ್ಯೂಟಿಗೆ ಹೋಗಿದ್ದಾನೆ. ಇಷ್ಟೊತ್ತಲ್ಲಿ ಅಣ್ಣ ಯಾವಾಗ ಮನೇಲಿರ್ತಾನೆ ಹೇಳಿ ಎಂದನು ನಿಖಿಲ್. ಚೈತ್ರ ಮುಖ ಸಪ್ಪಗೆ ಮಾಡಿಕೊಂಡು, ನಾನು ಅವನಿಗೆ ಫೋನ್ ಮಾಡಿದ್ದೆ, ಏನೂ ಹೇಳಲೇ ಇಲ್ಲ ಎನ್ನುತ್ತಾ ಗೌರಿ ಕಡೆ ನೋಡಿದಳು. ಇವಳ್ಯಾರು? ನಿಮ್ಮನೇಲಿ ನನ್ನ ಬಿಟ್ಟರೆ ಬೇರೆ ಯಾವ ಹೆಣ್ಣು ಮಕ್ಕಳು ನೋಡಿರ್ಲಿಲ್ವಲ್ಲ, ಯಾರು ಇವಳು ಎಂದಳು ಗೌರಿಯನ್ನೇ ತೋರಿಸುತ್ತಾ. ಹರ್ಷನಿಗೆ ನಿಜವಾಗಿಯೂ ಕೋಪ ಬಂದಿತ್ತು. ಇವರು ನಮ್ಮ ಅತ್ತಿಗೆ ಎಂದನು ಸಿಟ್ಟಿನಿಂದಲೇ. ಚೈತ್ರ ಕುತೂಹಲದಿಂದ, ಅತ್ತಿಗೆ ಅಂದರೆ? ಓ ನಿಖಿಲ್, ನಿನ್ನ ಮದುವೆ ಆಯಿತಾ? ನನಗೆ ಹೇಳೇ ಇಲ್ಲ ಎಂದಳು. ನಿಖಿಲ್ ತಟ್ಟನೆ ಉತ್ತರ ನೀಡಿದ, ನೋನೋ, ಇವಳು ನಮ್ಮ ಸಿಸ್ಟರ್ ಥರ ಎಂದನು. ಅದನ್ನು ಕೇಳಿದ ಚೈತ್ರ, ಮತ್ತೆ ಹರ್ಷ ಅತ್ತಿಗೆ ಅಂತಿದ್ದಾನೆ ಎಂದಳು. ಅದಕ್ಕೆ ಹರ್ಷ ಗೌರಿಯನ್ನು ತೋರಿಸುತ್ತಾ, ಇವರು ಗೌರಿ, ಅಣ್ಣ ಮನೆಗೆ ಕರ್ಕೊಬಂದಿದ್ದಾರೆ ಎಂದನು ಅವಳ ಸಿಟ್ಟನ್ನು ಕೆಣಕುವಂತೆ. ಚೈತ್ರಾಳ ಮುಖಭಾವ ಗಮನಿಸಿ ಮತ್ತೆ ಮಾತು ಮುಂದುವರೆಸಿದ ಹರ್ಷ, ಇವರು ಇಲ್ಲೇ ಇರ್ತಾರೆ, ಇಲ್ಲೇ ಇದ್ದಾರೆ, 2 ವೀಕ್ ಆಯಿತು, ಮತ್ತೆ ಇಲ್ಲೇ ಇರ್ತಾರೆ ಎಂದನು ಬೇಕು ಬೇಕು ಎನ್ನುತ್ತಲೇ ಚೈತ್ರ ಕಡೆ ನೋಡುತ್ತಾ. ಚೈತ್ರಗೆ ನೆತ್ತಿಗೆ ಸಿಟ್ಟು ಅಂಟಿದಂತೆ ಆಗಿತ್ತು. ಏನೂ ಮಾತನಾಡದೆ ಗೌರಿಯನ್ನೇ ಗುರಾಯಿಸುತ್ತಾ ಮುಂದೆ ನಡೆದಳು. ಬಾಗಿಲ ಆಚೆಗೆ ಹೋಗುತ್ತಿದ್ದಂತೆ ಅಲ್ಲೇ ದೇವಸ್ಥಾನದಿಂದ ಮನೆಗೆ ವಾಪಸ್ ಬರುತ್ತಿದ್ದ ಅಜ್ಜಿಗೆ ಗುದ್ದಿದಂತೆ ಸಿಕ್ಕಳು. ಚೈತ್ರಾಳನ್ನು ಕಂಡು ಬೆಚ್ಚಿಬಿದ್ದಂತೆ ಅಜ್ಜಿ ಮುಖದ ನಗು ಮರೆತಂತೆಯೇ, ಓ ಚೈತ್ರ, ಯಾವಾಗ ಬಂದ್ಯಮ್ಮ ಎಂದರು ಸಲೀಸಾಗಿಯೇ. ನಾನು ನಿನ್ನೆ ಬಂದೆ ಎಂದವಳೇ ಮತ್ತೆ ಹಿಂದೆ ತಿರುಗಿ ಗೌರಿಯನ್ನು ನೋಡಿದಳು. ಅಜ್ಜಿ, ತಿಂಡಿ ತಿನ್ನುವೆ ಬಾರಮ್ಮ ಎಂದರು. ಸಿಟ್ಟಿನಿಂದ ಬೇಡ ಎನ್ನುತ್ತಾ ಕಾಲು ನೆಲಕ್ಕೆ ಪಟ್ಟೆಂದು ಹೊಡೆದು ಹೊರಗಡೆ ಹೊರಟಳು. ಅವಳು ಮರೆಯಾಗುವವರೆಗೂ ಹರ್ಷ, ನಿಖಿಲ್ ಮತ್ತು ಗೌರಿ ಅವಳನ್ನೇ ನೋಡುತ್ತಾ ನಿಂತಿದ್ದರು. ಹರ್ಷ ಮತ್ತು ನಿಖಿಲ್ಗೆ ಅವಳನ್ನು ಉರಿಸಿದಂತೆ ಆದ ಭಾವ. ಖುಷಿ ಅವರ ಮುಖದಲ್ಲಿ ಕಾಣುತ್ತಿದ್ದರೆ ಗೌರಿಗೆ ಇವಳ್ಯಾರು ಎನ್ನುವ ಕುತೂಹಲ ಅವಳ ಮುಖದಲ್ಲಿ ಕಾಣಿಸುತ್ತಿತ್ತು. ಅಷ್ಟರಲ್ಲಿ ಒಳಗೆ ಬಂದ ಅಜ್ಜಿ ಹಿಂದೆ ತಿರುಗಿ ಚೈತ್ರನನ್ನೇ ನೋಡುತ್ತಾ ಗೌರಿ ಮತ್ತು ನಿಖಿಲ್ ಹರ್ಷ ಅವರಿಗೆ ಪ್ರಸಾದ ನೀಡಿದರು. ಗೌರಿ ಕೌತುಕದಿಂದ ಅಜ್ಜಿಯ ಕಡೆ ನೋಡಿ, ಯಾರು ಅಜ್ಜಿ ಇವರು ಎಂದಳು. ಅದಕ್ಕೆ ಅಜ್ಜಿ ಸಾಮಾನ್ಯವಾಗಿಯೇ, ಅವಳು ಶ್ರೀಕಾಂತ್ನ ಫ್ರೆಂಡ್ ಎನ್ನುವಷ್ಟರಲ್ಲಿ ಹರ್ಷ ಕೊಬ್ಬು ತುಂಬಿದ ಕೋಳಿ ಎನ್ನುತ್ತಾ ಪ್ರಸಾದವನ್ನು ಬಾಯಿಗೆ ಹಾಕಿಕೊಂಡು ತಲೆಯ ಮೇಲೆ ಕೈ ಸವರಿಕೊಂಡನು. ನಿಖಿಲ್ ಪ್ರಸಾದದ ಬುಟ್ಟಿಗೆ ಕೈ ಹಾಕುತ್ತಾ, ಅವಳನ್ನು ನಿನ್ನ ಬಳಿ ಟ್ರೈನಿಂಗ್ಗೆ ಕರೆಸಬೇಕು, ಆವಾಗಲಾದರೂ ಬುದ್ಧಿ ಕಲಿತಾಳೆ ಎಂದನು. ಅವನ ಮಾತನ್ನು ಕೇಳಿದ ಹರ್ಷ, ಓ ಯಾಕಪ್ಪ ದಿನ ಅವಳನ್ನು ನೋಡಬೇಕು ಅಂತ ಆಸೆನಾ? ಅವಳು ಈ ಥರ ಟ್ರೈನಿಂಗಿದ್ದೆಲ್ಲ ಬುದ್ಧಿ ಕಲಿಯೋ ಚೆಲುವೆ ಅಲ್ಲ. ಅವಳು ಏನಿದ್ರೂ ಅಣ್ಣನ ನೋಡಿದ ಕೂಡಲೇ ಬುದ್ಧಿ ಕಲಿತಂಗೆ ಆಡ್ತಾಳೆ ಎಂದನು ಸಿಟ್ಟಿನಿಂದ. ಹರ್ಷ ಮತ್ತು ನಿಖಿಲ್ ಮಾತು ಗೌರಿಗೆ ದ್ವಂದ್ವ ಎನಿಸುತ್ತಿತ್ತು. ಅಷ್ಟರಲ್ಲಿ ಅಜ್ಜಿ ಅವಳ ಬಳಿಗೆ ಬಂದು ಹೆಗಲ ಮೇಲೆ ಕೈಯಿಟ್ಟು, ಅವಳು ಶ್ರೀಕಾಂತ್ನ ಚೈಲ್ಡ್ಹುಡ್ ಫ್ರೆಂಡ್. ಅವನಿಗೆ ಇವಳನ್ನು ಬಿಟ್ಟರೆ ಬೇರೆ ಯಾರೂ ಫ್ರೆಂಡ್ ಕೂಡ ಇಲ್ಲ. ಒಂದು ಕಾಲದಲ್ಲಿ ಅವನಿಗೆ ಜೊತೆಯಾಗಿ ನಿಂತಿದ್ದರಿಂದ ಅವಳನ್ನು ಫ್ರೆಂಡ್ಶಿಪ್ ಬಿಡಲು ಇಷ್ಟ ಇಲ್ಲ ಶ್ರೀಕಾಂತ್ಗೆ ಎನ್ನುತ್ತಾ ಕುಳಿತುಕೊಂಡರು. ಗೌರಿ ನಗುತ್ತಾ ಅಜ್ಜಿಗೆ ತಿಂಡಿ ಬಡಿಸಿಕೊಂಡು ಬಂದಳು. ಅವಳು ಮನದಲ್ಲಿ ಒಂದಿಷ್ಟು ಪ್ರಶ್ನೆಗಳು ಮೂಡಿದ್ದಂತೂ ನಿಜ. ಗೌರಿಗೆ ಚೈತ್ರ ಮೇಲೆ ಕುತೂಹಲ, ಚೈತ್ರಾಗೆ ಗೌರಿ ಕಂಡರೆ ಸಿಟ್ಟು. ಇವರಿಬ್ಬರ ನಡುವೆ ಶ್ರೀಕಾಂತ್ ಯಾರನ್ನು ಮೆಚ್ಚುವನು? ತಿಳ್ಕೋಬೇಕಂದ್ರೆ ಕೇಳ್ತಾ ಇರಿ ಪ್ರೇಮಕಥೆ ನಿಮ್ಮ ಜೊತೆ ವಿತ್ ಕನ್ನಡತಿ. ಮುಂದಿನ ಸಂಚಿಕೆಯನ್ನು ನಿರೀಕ್ಷಿಸಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕಥೆ ನಿಮ್ಮ ಜೊತೆ ವಿತ್ ಕನ್ನಡತಿ. Thank you.